ತುಂಬ ಆಸೆ ಕನಸುಗಳು ಇಟ್ಕೊಂಡಿದ್ದೆ. ನಮ್ಮ ಅಣ್ಣನ ಮದುವೆ ನೋಡಬೇಕು, ಡುಪ್ಲೆಕ್ಸ್ ಮನೆ ಕಟ್ಟಬೇಕು, ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅಂತ. ಏನೂ ಮಾಡೋಕ್ಕಾಗಿಲ್ಲ ಅಂತ ಸವಾಸ ಮಾಡಿ ಇವತ್ತು ಅನುಭವಿಸ್ತಾ ಇದ್ದೀನಿ. ನನಗೆ ನ್ಯಾಯ ಕೊಡಿಸಿ, ಅವಳನ್ನ ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡಬೇಡಿ, ಒಳಗಡೆ ಹಾಕಿಸಿ ಪರ್ಮನೆಂಟ್.
ಸಾವು ಬಂದಾಗ ಎಲ್ಲ ಹೋಗ್ಲೇಬೇಕು. ಆದ್ರೆ ಈ ರೀತಿಯ ಅಂತ್ಯ ಕಾಣ್ತಾವಲ್ಲ ಈ ದರಿದ್ರ ಬೇವರ್ಸಿ ಮಕ್ಳುಗಳಿಗೆಲ್ಲ ಏನ್ರಿ ಬಂದಿರುತ್ತೆ ದೊಡ್ಡ ರೋಗ. ಹತ್ತದ್ನೈದು ವರ್ಷ ಇಪ್ಪತ್ತು ವರ್ಷದವರೆಗೆ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಅನ್ನೋ ಬಂಧು ಬಾಂಧವರ ಜೊತೆ ಸಮೃದ್ಧವಾದ ಸುಂದರವಾದ ಬಾಳ್ ಬಾಳ್ತಾ ಇರ್ತವೆ. ಆದ್ರೆ ಈ ಮಧ್ಯೆ ಅವಳು ಯಾವಳ ಸಿಕ್ಲು ಇನ್ಯಾವನ ಸಿಕ್ಕ ಅಂತ ಹೇಳ್ಬಿಟ್ಟು ತಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸ್ಕೊಬಿಡ್ತಾರೆ. ಒಂದು ತಾಯಿ ಕಷ್ಟ ಗೊತ್ತೇನ್ರಿ? ತನ್ನ ಗರ್ಭದಲ್ಲಿ ಚಿಗುರಿದ ಆ ಸಣ್ಣ ಮಗುವಿನ ಕನಸಿನ ಸೂಚನೆ, ಆ ಮಗುನ ತನ್ನ ಕನಸಲ್ಲೇ ಏನೇನೋ ಕಲ್ಪನೆ ಕಟ್ಕೊಬಿಡ್ತಾಳೆ ತಾಯಿ. ಇಡೀ ದೇಶನೇ ಆಳ್ತಕ್ಕಂಥ ಮಗ ಆಗ್ಬಿಡ್ತಾನೆ, ಇಡೀ ಸಮಾಜಕ್ಕೆ ಮಾದರಿಯಾದ ಮಗಳ ಆಗ್ತಾಳೆ ಅನ್ನೋ ಕನಸು ಕಟ್ಕೊಂಡು ತನ್ನ ಗರ್ಭದಲ್ಲೇ ಒಂದು ಕಿರೀಟ ತೋರಿಸಿ ಇವನೇ ನನ್ನ ಮಹಾರಾಜ ಅಂತ ತಾಯಿ ಕನಸು ಕಟ್ಕೊಬಿಟ್ಟಿರ್ತಾಳೆ. ಆದ್ರೆ ಈ ಬೇವರ್ಸಿ ಮಕ್ಕಳು ಮಾಡೋದು, ತಾಯಿ ತನ್ನ ಗರ್ಭದಲ್ಲಿದ್ದಂಥ ಮಗುನ ಭೂಮಿಗೆ ತರಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತಾಳೆ ಅನ್ನೋ ಒಂದು ಕಾಮನ್ ಸೆನ್ಸ್ ಇದೆಯನ್ರಿ ಈ ಮಕ್ಕಳಿಗೆ. ತಾನು ಸತ್ತು ಈ ಜೀವಕ್ಕೆ ಜನ್ಮ ಕೊಟ್ಟು ಆಮೇಲೆ ಬದುಕಿರ್ತಾಳೆ, ಸತ್ತು ಬದುಕಿರ್ತಾಳೆ ತಾಯಿ. ಆಮೇಲೆ ಎದ್ದು ನಡೆಯೋ ಕಾಲದಿಂದ ಹಿಡಿದು ಅವನು ಚಿಕ್ಕ ಮಗುವಿನಿಂದ ಹಿಡಿದು ಅವನು ದೊಡ್ಡನಾಗುವವರೆಗೆ ಒಂದು ಕಲ್ಲು ಮುಳ್ಳು ಚುಚ್ಚಿದ್ರು ತನ್ನ ಕಣ್ಣಲ್ಲಿ ರಕ್ತ ಕಣ್ಣೀರನ್ನ ಸುರಿಸಿ ನನ್ನ ಮಗು ನನ್ನ ಮಗು ನನ್ನ ಮಗು ಅನ್ನೋ ಕನಸಿಟ್ಕೊಂಡು ಬೆಳೆಸಿ ಇಷ್ಟು ದೊಡ್ಡವ್ರು ಮಾಡಿರ್ತಾರೆ. ಆದ್ರೆ ಈ ಬಡ್ಡಿ ಮಕ್ಕಳು ಮಾಡೋದೆಲ್ಲ ಏನ್ ಹೇಳಿ? ಯಾವಳಿಗೋಸ್ಕರನೋ ಸಾಯೋದು, ಯಾವನ್ಗೋಸ್ಕರ ಯಾವಳಿಗೋಸ್ಕರನೋ ಈ ಜೀವನನ ಯಾಕ್ರಿ ಬಯಸಿ ಬಯಸಿ ಪಡ್ಕೋತೀರಿ? ಇಂಥ ಕೆಟ್ಟ ಬಾಳ್ನ ಯಾಕ್ರಿ ಬಾಳ್ತೀರಿ? ಬಾಳಕ್ಕಾಗದೆ ಸಾಯ್ತೀರಿ. ಒಂದು ತಾಯಿಯ ಕನಸು, ತಾಯಿಯ ಕಣ್ಣೀರು ನಿಮ್ಗೆ ಯಾಕ್ರಿ ಕೇಳಿಸಲ್ಲ? ನಿನ್ನೆ ಮೊನ್ನೆ ಬಂದವಳು, ನಿನ್ನೆ ಮೊನ್ನೆ ಬಂದವನಿಗೋಸ್ಕರ ತನ್ನ ಬಾಳನ್ನೇ ಅರ್ಪಣೆ ಮಾಡ್ಕೋತಾ ಇದ್ದೀನಿ. ನಾನು ಮನೆ ಕಟ್ಟಬೇಕು ಅನ್ಕೊಂಡಿದ್ದೆ, ನಮ್ಮ ಅಣ್ಣನ ಮದ್ವೆ ನೋಡ್ಬೇಕು ಅನ್ಕೊಂಡಿದ್ದೆ, ಆದ್ರೆ ಆಗ್ತಾ ಇಲ್ಲ. ಇವಳು ಯಾವಳನ್ನೋಗೋಸ್ಕರ ನಾನು ನಂಬಿ ಈ ತರ ಹಾಳಾಗ್ಬಿಟ್ಟೆ, ಇವಳನ್ನ ಮಾತ್ರ ಬಿಡಬೇಡಿ ಅನ್ನೋ ಒಂದು ದೊಡ್ಡ ಫಿಲಾಸಫಿ ಹೇಳ್ಬಿಟ್ಟು ಸಾಯ್ತೀನಿ ಅಂತ ಸಾಯ್ತವನೆ. ಇವನು ಸತ್ತವನೋ ಬದುಕೋನೋ ಗೊತ್ತಿಲ್ಲ, ಪಾಪ ಸತ್ತೋದ್ರ ಬಗ್ಗೆ ಮಾತಾಡಬಾರ್ದು. ಬದುಕಿದ್ರೆ ಇವನಿಗೊಂದು ಬುದ್ಧಿ ಹೇಳಿ, ಅಥವಾ ಈ ತರ ಯೋಚನೆ ಮಾಡೋ ನಾಲಾಯಕ್ ಬಡ್ಡಿ ಮಕ್ಕಳಿಗೆಲ್ಲ ಒಂದೊಂದು ಒಂದು ಸಂದೇಶ ಹೋಗ್ಲಿ ಅಂತ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸೋದು ಬೇಡ, ಯಾಕಂದ್ರೆ ಅಷ್ಟು ಆಕ್ರೋಶ ಆಗ್ತಾ ಇರುತ್ತೆ. ಒಂದು ತಂದೆ ತಾಯಿಯ ಕೂಗು, ಆ ತಾಯಿಯ ಆಕ್ರಂದನ ಕೇಳಕ್ಕಾಗುತ್ತೇನ್ರಿ? ವಯಸ್ಸಿಗೆ ಬಂದಿರೋ ಮಗು, ಎದೆ ಮೇಲೆ ಬೆಳೆದಿರ್ತಕ್ಕಂಥ ಮಗು, ತನ್ನ ಮಗ ಈ ದೇಶನ ಬಿಟ್ಟು ಹೋಗ್ತಾನೆ, ಅವನ ಸಾವನ್ನ ನಾವು ಕಣ್ಣಲ್ಲಿ ನೋಡ್ಬೇಕು ಅನ್ನೋ ಒಂದು ತಂದೆ ತಾಯಿಯರ ಆ ಆಕ್ರಂದನ ನೋವು ಯಾರಿಂದಲಾದ್ರೂ ಕಲ್ಪನೆ ಮಾಡ್ಕೊಳಕ್ಕಾದ್ರೂ ಸಾಧ್ಯನಾ?
ಪ್ರೀತಿ ಪ್ರೇಮ ಅಂತ ಸುತ್ತಾಡಿ ಯೌವನದ ಕಟ್ಟೆ ಒಡೆದ ತಕ್ಷಣ ಯಾವಳೋ ಸಿಕ್ತು ಅವಳಿಗೋಸ್ಕರ ನನ್ನ ಜೀವನ, ಅವನು ಯಾವನೋ ಸಿಕ್ತ ಅವನದೇ ನನ್ನ ಬಾಳು, ಅವನಿಗೋಸ್ಕರ ನನ್ನ ಬಾಳು ಅಂತ ಗೋಳಾಡೋ ಮಕ್ಕಳು. ತಂದೆ ತಾಯಿಯರು ಇಪ್ಪತ್ತು ವರ್ಷದಿಂದ ನಿಮ್ಮ ಮೇಲೆ ಕನಸು, ಆಸೆ, ಅನಿಸಿಕೆ, ಆಕಾಶದಷ್ಟು ಬೆಟ್ಟದಷ್ಟು ಪ್ರೀತಿನ ಇಟ್ಕೊಂಡು ಕಣ್ಣಲ್ಲಿ ತುಂಬ್ಕೊಂಡಿರ್. ಇವರ ರಾದ್ಧಾಂತಗಳು, ಕಳ್ಳಾಟಗಳು ಗೊತ್ತಿದ್ರು ಇವತ್ತಲ್ಲ ನಾಳೆ ಸರಿ ಹೋಗ್ತಾರೆ, ನನ್ನ ಮಕ್ಕಳು ಮಕ್ಕಳು ತಪ್ಪು ಮಾಡದೆ ಯಾರು ತಪ್ಪು ಮಾಡ್ತಾರೆ ಅನ್ನೋ ಭಾವನೆ ಇಟ್ಕೊಂಡಿದ್ರೆ ಇವರು ತಂದೆ ತಾಯಿಯವರ ತ್ಯಾಗ, ಅವರ ಪ್ರೀತಿ, ಅವರ ಬಲಿದಾನ ಯಾವ ಲೆಕ್ಕಕ್ಕೆ ಬರದೆ ಟಾಟಾ ಗುಡ್ ಬೈ ಹೇಳ್ಬಿಟ್ಟು ಯಾವಳಿಗೋಸ್ಕರನ ಸತ್ತೋಗ್ತಾರೆ ಅಂದ್ರೆ ಏನ್ ಹೇಳ್ಬೇಕಲ್ವಾ?
ಇವತ್ತು ನೋಡಿ ಎಲ್ಲಿ ಫೋಟೋ ಹಾಕಿದ್ರು ಗಂಡ್ ಮಕ್ಳೇ ಬರ್ರಿ ಸಾಯ್ತಾವೆ, ಧೈರ್ಯ ಇಲ್ಲ. ಲವ್ ಮಾಡುವಾಗಿರೋ ಧೈರ್ಯ ಜೀವನ ಮಾಡಕ್ ಯಾಕೆ ಧೈರ್ಯ ಇಲ್ಲ? ಹಾ, ಲವ್ ಮಾಡುವಾಗಿರುತ್ತೆ ಧೈರ್ಯ. ಅಪ್ಪ ಅಮ್ಮನ ಎದುರಿಸಿ ಲವ್ ಮಾಡ್ತೀರಿ, ಕಟ್ಕೊಂಡ್ಮೇಲೆ ಅವ್ಳನ್ನ ಎದುರ್ಸ್ಕೊಂಡ್ ಮಾಡ್ಬೇಕು, ಕೂತು ಕುತ್ಕೊಂತ ನಿಂತ್ಕೊಂಡ್ ಮಾಡಿಸ್ಬೇಕು. ನಮ್ಮ ಅಪ್ಪ ಅಮ್ಮನ ನೋಡ್ಕೊಳ್ದಿದ್ರು ಪರವಾಗಿಲ್ಲ, ಅವ್ರು ಎತ್ತವ್ರನ್ನ ಯಾರು ನೋಡ್ಕೋಬೇಡಿ. ನಿಮ್ ನಿಮ್ ಜೀವನ ನಿಮ್ ನಿಮ್ ಕೈಯಲ್ಲಿ ಇಟ್ಕೊಳ್ಳಿ. ನಾನು ಗಂಡ್ ಮಕ್ಳು ಕೇಳ್ಕೋದು ಇಷ್ಟೇ, ಲವ್ ಮಾಡಿ ತಪ್ಪಲ್ಲ, ಆದ್ರೆ ತಂದೆ ತಾಯಿಗೆ ಇಷ್ಟೊಂದು ನೋವು ಕೊಡಬೇಡಿ. ನಿಮ್ಗೆ ಲೈಫಲ್ಲಿ ನಮ್ಗೆ ಬೇಕು, ನಾವು ಒಂಟಿಯಾಗಿ ಇರ್ಬೇಕು, ನಾವು ಫ್ರೀಡಮ್ ಬೇಕು ಅಂದ್ಮೇಲೆ ಲವ್ ಮಾಡಿ ಹೆಣ್ಮಕ್ಳೇ ಆಗ್ಲಿ ಗಂಡ್ ಮಕ್ಳೇ ಆಗ್ಲಿ. ಇವತ್ತು ಗಂಡ್ ಮಕ್ಳೇ ರಿಕಾಲ್ ಆಯ್ತಾ ಇರೋದು. ದಯಮಾಡಿ ಕೇಳ್ಕೊತೀನಿ. ಇವತ್ತೇನ್ ಲೈಫು, ಒಳ್ಳೆ ಬಟ್ಟೆ ಬೇಕು, ಫೋನ್ ಬೇಕು, ತಿರ್ಗಾಡ್ಬೇಕು, ಸುತ್ತಾಡ್ಬೇಕು, ಎಲ್ಲಿ ತಂದು ಕೊಡ್ತಾರೆ? ಎಲ್ಲಿ ತಂದು ಕೊಡ್ತಾರೆ? ಇವತ್ತು ಗಂಡ್ ಮಕ್ಳು ಇರೋ ತಂದೆ ತಾಯಿನೇ ಬೀದಿಲಿರೋರು, ಹೆಣ್ಮಕ್ಳು ಇರೋ ತಂದೆ ತಾಯಿ ಎಲ್ಲಿ ಬೀದಿಲ್ಲ ಅವ್ರೆ? ಎಲ್ಲಿ ಬಿದ್ದಿಲ್ಲ ಅವ್ರೆ ಸ್ವಾಮಿ? ಕಂಡಿಡೀರಿ ಎಲ್ಲಾರು. ಗಂಡ್ ಮಕ್ಳು ಇರೋ ತಂದೆ ತಾಯಿಗಳೇ ಬೀದಿಲಿರೋದು ಇವತ್ತು. ಹೆಣ್ಮಕ್ಳು ಇರೋ ತಂದೆ ತಾಯಿ ಬದುಕ್ತಾರೆ, ಓ ಬದುಕ್ತಾಳೆ, ಸಾಕ್ತಾಳೆ ಮಕ್ಕಳನ್ನ.
ಇಲ್ಲಾಂದ್ರೆ ಎದುರಿಸ್ತಾರೆ.
ಹಾ, ಗಂಡ್ ಮಕ್ಳು ಏನ್ ಮಾಡ್ತಾರೆ? ಅವ್ನ.
ಈ ತಾಯಿ ಮಾತನ್ನ ಕೇಳ್ತಾ ಇದ್ರೆ ಅಕ್ಷರಶಃ ನಿಜ ಅನ್ಸುತ್ತೆ, ಮತ್ತೆ ಕರಳು ಕೂಡ ಹಿಂಡುತ್ತೆ, ಕಣ್ಣಲ್ಲಿ ನೀರು ಬರುತ್ತೆ. ಈ ತಾಯಿ ನೋವು, ಆ ನೋವಿನ ನುಡಿಗಳು, ತನ್ನ ಮಗನ್ ಕಳ್ಕೊಂಡಿರ್ತಕ್ಕಂಥ ನೋವಿನ ಮಾತುಗಳು ಎಂಥವ್ರನ್ನು ಕೂಡ ಒಂದು ಕ್ಷಣ ದುಃಖಕ್ಕೆ ದೂಡ್ಬಿಡುತ್ತೆ. ಯಾಕೆ ಹೀಗಾಗ್ತಿದೆ, ಯಾಕೆ ಈ ಮಕ್ಕಳು ಈ ಮಟ್ಟಕ್ಕೆ, ಈ ಯಾಕೆ ಯುವ ಜನರು, ಈ ಹದಿಹರೆಯದ ಮಕ್ಕಳೆಲ್ಲ ಈ ಮಟ್ಟಕ್ಕೆ ಗಬ್ಬೆದ್ದು ಹೋಗಿದ್ರೆ ಅನ್ನೋದಕ್ಕೆ ಒಮ್ಮೆ ಕಾರಣ ಹುಡುಕ್ತಾ ಹೋದ್ರೆ ಈ ಸಿನಿಮಾ ಮತ್ತೆ ಈ ಏನು ಎಲೆಕ್ಟ್ರಾನಿಕ್ ಮಾಧ್ಯಮಗಳಿದೆ ಇವೇ ಬಹಳ ಮುಖ್ಯವಾದ ಕಾರಣ ಅಂತ ಅನ್ಸುತ್ತೆ. ಅದರಲ್ಲೂ ಈ ಬೃಹನ್ನಳೆ ನಾಟಕ ಆಡ್ತಕ್ಕಂಥ ಸಿನಿಮಾದವ್ರು ಇದಾರಲ್ಲ, ಈ ಸಿನಿಮಾದವ್ರಿಗೆ ಸಿನಿಮಾನ ವೈಭವೀಕರಿಸಿ ತೋರಿಸ್ಬೇಕು. ಈ ವೈಭವೀಕರಿಸಿ ತೋರಿಸೋ ನಿಟ್ಟಿನಲ್ಲಿ ಹೀರೋಯಿಸಮ್, ದರಿದ್ರ ಹೀರೋಯಿಸಮ್, ಹೀರೋ ಹೀರೋಯಿನ್ ಮತ್ತೆ ಪ್ರೀತಿ ಪ್ರೇಮ ಪ್ರಣಯಕ್ಕೆ ಸಂಬಂಧಪಟ್ಟಂತ ದೊಡ್ಡ ದೊಡ್ಡ ಕಾನ್ಸೆಪ್ಟ್ಗಳು, ಹುಡುಗಿನ ಪಟಾಯಿಸೋದು ಹೇಗೆ, ಹುಡುಗರನ್ನ ಹೀರೋ ತರ ಮಾಡೋ ತೋರ್ಸೋದು ಹೇಗೆ, ಹುಡುಗಿರ ಮುಂದೆ ಹೀರೋಯಿಸಮ್ ಮಾಡೋದು ಹೇಗೆ, ಹೇಗೆ ಖರ್ಚು ಮಾಡಬೇಕು, ಪ್ರೀತಿ ಹೇಗೆ ಉಳಿಸ್ಕೋಬೇಕು, ಪ್ರೀತಿಗೋಸ್ಕರ ಕೊಲೆ ಮಾಡಿದ್ರು ಸರಿ, ತಲೆ ಹಿಡಿದ್ರು ಸರಿ, ತಲೆ ಒಡೆದ್ರು ಸರಿ, ಪ್ರೀತಿ ಮಧುರ, ತ್ಯಾಗ ಅಮರ, ಪ್ರೀತಿ ಯಾಕೆ ಭೂಮಿ ಮೇಲಿದೆ, ಈ ಪ್ರೀತಿ ಈ ತರದ ವಿಚಾರಗಳು, ಈ ತರ ಪರಿಕಲ್ಪನೆಗಳು ಮತ್ತೆ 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 ರಿಪೀಟ್ ರಿಪೀಟ್ ಆಗ್ತಾ ಇರುತ್ತೆ. ಡಿಸ್ ಡಿಸೈನ್ ಆಗಿ ಡಿಸ್ ಡಿಸೈನ್ ಆಗಿ ಈ ಸಿನಿಮಾದವರು ಈ ಕಿತ್ತೋದ ವಿಚಾರಗಳನ್ನ ಇಟ್ಕೊಂಡು ಯುವ ಜನರ ಮೇಲೆ ಪ್ರಭಾವವನ್ನು ಬೀರ್ತಕ್ಕಂಥ ಸಿನಿಮಾಗಳನ್ನ ಮಾಡ್ತಾರೆ. ಕೊಲೆ ಸುಲಿಗೆ ಮಾಡ್ತಕ್ಕಂಥ ನಾಯಕರನ್ನ ವೈಭವೀಕರಿಸಿ ಎಷ್ಟೋ ಕೊಲೆ ಸುಲಿಗೆಗಳಿಗೆ ಪ್ರೇರೇಪಣೆ ನೀಡೋ ತರ ಸಿನಿಮಾಗಳಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ ಅನ್ನೋ ಈ ವಿಚಾರಗಳನ್ನ ಇಟ್ಕೊಂಡು ನಾನು ಮಾತ್ರ ಹೀರೋ, ನಾನು ಕೂಡ ಹೀರೋ, ನಾನು ಅವನಂಗೆ ಮಾಡಬೇಕು, ನಾನು ಅವಳಂಗೆ ಮಾಡಬೇಕು ಅಂತ ಮನಸ್ಸಿಗೆ ತುಂಬತಕ್ಕಂಥ ಭಾವನಾತ್ಮಕವಾಗಿ ಇವ್ರನ್ನ ಪ್ರೇರೇಪಣೆಗೊಳಿಸ್ತಾರೆ, ಪ್ರಭಾವಕ್ಕೊಳಪಡಿಸ್ತಾರೆ. ಆದ್ರೆ ಈ ಸಿನಿಮಾದವ್ರು ನೋಡಿ, ರಾತ್ರೆಲ್ಲ ಕುಡಿದ ಅಮಲ್ನಲ್ಲಿ ಅಡ್ಬಿಟ್ಟಿ ದುಡ್ಡಿರುತ್ತೆ, ಕುಡಿದ ಅಮಲ್ನಲ್ಲಿ ದಿನಕ್ಕೊಬ್ಬೊಬ್ಬರ ಜೊತೆ ಅಫೇರ್ ಇಟ್ಕೊಂಡು ದಿನಕ್ಕೊಂದೊಂದು ರೀತಿಯ ಏನೇನೋ ವಿಚಾರಗಳನ್ನ ಹೊರಗೆ ತಂದ್ಕೊಂಡು ಒಂದು ಲಿಟಿಗೇಷನ್ ಇವೆಲ್ಲ ತಂದು ಇಟ್ಕೊಂಡು ಕುತ್ಕೊಂಡು ಬೆಳಗ್ಗೆ ಆದ್ರೆ ಮೇಕಪ್ ಎತ್ಕೊಂಡು ಬಹಳ ಸಭ್ಯಸ್ಥರು, ಸಾಬ್ ಬಹಳ ಮುಗ್ದ್ರು ಅನ್ನೋ ತರ ಇದ್ರೆ ಇವ್ರಂಗ್ ಇರ್ಬೇಕು ಅನ್ನೋ ತರ ಸಿನಿಮಾದಲ್ಲಿ ಆಕ್ಟ್ ಮಾಡೋದು. ಇವ್ರ ಜೀವನನೇ ಕೊಳತ್ ನಾರ್ತಿರುತ್ತೆ. ಯಾವ ಹೀರೋಯಿನ್ ಒಬ್ಬನ ಜೊತೆ ಸಂಸಾರ ಮಾಡ್ತಾರೋ ಕರೆಕ್ಟಾಗಿ, ಯಾವ ಹೀರೋಗಳು ಒಬ್ಳ ಜೊತೆ ಸಂಸಾರ ಮಾಡ್ತಾರೆ ಕರೆಕ್ಟಾಗಿ, ಇವ್ರನ್ನೆಲ್ಲ ನಾವು ಆದರ್ಶವಾಗಿ ಇಟ್ಕೊಂಡು ಇಂಥ ವಿಚಾರಗಳಿಗೆ ಪ್ರೇರೇಪಣೆ ಆಗ್ತಿದೀವಿ ಅನ್ನೋದು ಈ ಸಮಾಜದ ದುರಂತ. ಟಿವಿ, ಸೀರಿಯಲ್ ಇಂಥ ಇಂತಹ ಮಾಧ್ಯಮಗಳು ನಮ್ಮ ಯುವಜನರನ್ನ ಈ ಮಟ್ಟಕ್ಕೆ ಹಾಳು ಮಾಡ್ತಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಅನ್ಸುತ್ತೆ. ಎಷ್ಟು ಹೇಳಿದ್ರು ಅಷ್ಟೇ, ಶತಶತಮಾನಗಳಿಂದ ಬಂದಿರುವಂತ ಈ ಒಂದು ರೋಗ ಪಿಡುಗು ಸರಿಯಾಗಿ ಹಂಗೆ ಕಾಣಿಸ್ತಾ ಇಲ್ಲ. ಆದ್ರೆ ಒಂದು ಮನವಿ, ಕೈ ಮುಗಿದು ಮನವಿ ಮಾಡ್ಕೊಳ್ತಿದ್ವಿ, ಯುವ ಜನರೇ, ಹದಿಹರಿಯದ ನನ್ನೆಲ್ಲ ಸೋದರ ಸೋದರಿಯರೇ, ತಂದೆ ತಾಯಿ ನಿಮ್ಮ ಭವಿಷ್ಯಕ್ಕಾಗಿ ನಿಮ್ಮ ಜೀವನ ಚೆನ್ನಾಗಿರ್ಬೇಕು ಅಂತ ಕಣ್ಣಲ್ಲಿ ರಕ್ತ ಸುರಿಸ್ತಾ ಇದ್ದಾರೆ. ಯಾವುದೋ ಎತ್ತಿನ ಗಾಡಿ ಎಳೆದೋ, ಎಲ್ಲೋ ಗಾರೆ ಕೆಲಸ ಮಾಡಿ, ಯಾವುದೋ ಕೂಲಿ ಕೆಲಸ ಮಾಡಿ, ಇನ್ಯಾವುದೋ ಆಫೀಸಲ್ಲಿ ಕೆಲಸ ಮಾಡಿ, ಮನೆ ಒರೆಸಿ, ಸಾಕಷ್ಟು ನಿದರ್ಶನಗಳು, ಸಾಕಷ್ಟು ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸಿ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಈ ಸಮಾಜದಲ್ಲಿ ತಲೆ ಎತ್ಕೊಂಡು ತಿರುಗಾಡಬೇಕು, ಅವ್ರ ಮುಖಾಂತರ ನಾವು ಒಂದು ನೆಮ್ಮದಿ ಕಾಣಬೇಕು ಅಂತ ತುಂಬಾ ಹಾತೊರಿತಾ ಇದ್ದಾರೆ. ತಮ್ಮ ಜೀವನವನ್ನೇ ಸವಿಸ್ತಾ ಇದ್ದಾರೆ. ಯಾರ್ಯಾರೋ ಹೇಳ್ದಾಗ ನಿಮ್ಮ ಅಪ್ಪನ ಚಪ್ಪಲಿ ಸೈಜ್ ಎಷ್ಟು ಅಂತ ಗೊತ್ತಾ ಅಂದಾಗ ಮಾತ್ರ ಫೀಲ್ ಮಾಡದೆ, ನಾವು ನಿಜವಾಗಿಯೂ ತಂದೆ ತಾಯಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡಬೇಕು, ತಂದೆ ತಾಯಿನ ಸಂತೃಪ್ತಿಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಮನಸ್ಸಲ್ಲಿ ಇಟ್ಕೊಳ್ಳಿ. ಇನ್ಯಾರನ್ನೋ ನಾವು ಪ್ರೇರೇಪಣೆ ಪಡ್ಕೊಂಡು ಅವ್ನು ನಮ್ಮ ಹೀರೋ, ಇವಳು ನಮ್ಮ ಹೀರೋಯಿನ್ನು, ಇವ್ರಂಗೆ ನಾವಾಗಬೇಕು ಅಂತ ಅನ್ಕೊಳ್ಳೋದ ಅನ್ಕೊಳ್ಳದೆ ತಂದೆ ತಾಯಿ ನಮಗೋಸ್ಕರ ಜೀವ ಸವಿಸ್ತಾ ಇದ್ದಾರೆ, ಕನಸು ಕಟ್ಕೊಂಡಿದ್ದಾರೆ, ಸಾಕಷ್ಟು ಭರವಸೆಗಳನ್ನ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾವು ನ್ಯಾಯ ಕೊಡಬೇಕು. ನಮ್ಮ ತಂದೆ ತಾಯಿ ಕಣ್ಣಲ್ಲಿ ಸಂತೋಷದ ಆನಂದ ಬಾಷ್ಪ ತರಿಸ್ಬೇಕು ಅಂತ ಭಾವನೆ ಇಟ್ಕೊಂಡು ಬಾಳ್ಮೆ ಬಾಳೋದನ್ನ ಕಲ್ತ್ಕೊಳ್ಳಿ. ಯುವಜನರೇ, ನೀವು ಇವತ್ತು ಏನು ನಿರ್ಧಾರ ಮಾಡ್ಕೊಳ್ತೀರಿ, ಆ ನಿರ್ಧಾರಕ್ಕೆ ಯಾರೂ ಕೂಡ ಹೊಣೆ ಆಗಲ್ಲ. ಯಾರನ್ನೂ ಕೂಡ ನೀನು ಸತ್ತೆ ಅಂದ ಮಾತ್ರಕ್ಕೆ ಯಾರನ್ನೂ ಕೂಡ ಸಾಯೋವರೆಗೂ ಜೈಲಲ್ಲಿ ಇಟ್ಕೊಳ್ಳಲ್ಲ. ಈ ಕಾನೂನಲ್ಲಿ ಎಲ್ಲದಕ್ಕೂ ಅವಕಾಶಗಳಿದೆ. ಹಾಗೆ ಯಾವುದೋ ಒಂದು ಪ್ರೀತಿ ಹೋಯ್ತು, ಯಾರೋ ಒಬ್ಳು ಬಂದಿದ್ಲು ಲೈಫಲ್ಲಿ ಬಿಟ್ಟೋದ್ಲು, ಯಾರೋ ಒಬ್ಬ ಬಂದಿದ್ದ ನಮ್ಮ ಲೈಫಲ್ಲಿ ಬಿಟ್ಟೋದ ಅನ್ನೋ ಒಂದು ಕಾರಣ ಇಟ್ಕೊಂಡು ಅಥವಾ ಹೋಗ್ಬಿಡ್ತಾನಲ್ಲ ಅನ್ನೋ ಒಂದು ಭಯದಲ್ಲಿ ತಮ್ಮ ಜೀವನ ತಾವು ಕಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಯಾರೂ ಆಗಲ್ಲ. ತಂದೆ ತಾಯಿ ಅನಾಥರಾಗ್ತಾರೆ, ಅಣ್ಣ ತಮ್ಮ ಅಕ್ಕ ತಂಗಿ ಅವ್ರವ್ರ ಲೈಫ್ನ ಅವ್ರು ಲೀಡ್ ಮಾಡ್ಕೊಳ್ತಾರೆ ಅಂತ ಹೇಳ್ತಾ, ಸತ್ತರ ಜೊತೆ ಯಾರೂ ಸಾಯಲ್ಲ. ನೀವು ಸಾಯದೆ ತಂದೆ ತಾಯಿಗೆ ಗೌರವ ತರೋ ಕೆಲಸ ಮಾಡಿ, ತಂದೆ ತಾಯಿಯ ಮಾನ ಮರ್ಯಾದೆ ಉಳಿಸ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳ್ತಾ ಇಷ್ಟು ಈ ವಿಡಿಯೋದಲ್ಲಿ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದೀನಿ. ಪಾಲಿಸಿ, ತಂದೆ ತಾಯಿಯ ಗೌರವವನ್ನು ಉಳಿಸಿ ಅಂತ ಹೇಳ್ತಾ ಇದು ಆಗಿತ್ತು ಇವತ್ತಿನ ವಿಡಿಯೋ. ನಾನು ನಿಮ್ಮ ವೆಂಕಟೇಶ್ ಹಾಸನ್. ವಿಡಿಯೋ ಇಷ್ಟ ಆಗಿದ್ರೆ ಹೆಚ್ಚು ಜನಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.